ಡಿಜಿಟಲ್ ಖಾತಾ ಕೊಡ್ತಾ ಇದ್ದಾರೆ ರೆವಿನ್ಯೂ ಪ್ರಾಪರ್ಟಿಗಳಿಗೂ. ಅದು ಏನ ಬಿನ ಸಿನ ಅನ್ನೋದೇ. ಸೊ ಎಲ್ಲ ಪ್ರಾಪರ್ಟಿಗಳಿಗೂ ಪಂಚಾಯತಿಗಳಲ್ಲಿ ಡಿಜಿಟಲ್ ಖಾತಾ ಕೊಡ್ತೀನಿ ಅಂತ ಹೇಳಿದ್ದಾರೆ. ರೆವಿನ್ಯೂ ಪ್ರಾಪರ್ಟಿಗಳು ತಗೊಂಡಿದ್ರಲ್ಲ, ಅವರಿಗೆ ಸಿಹಿ ಸುದ್ದಿ ಬಂದಿದೆ. ನಿಮ್ಮ ಎಲ್ಲ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಈ ಸೊತ್ತಿನಲ್ಲಿ ಡಿಜಿಟಲ್ ಖಾತಾ ಸಿಗಲಿದೆ. ಸೊ ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ನನ್ನ ರೆವಿನ್ಯೂ ಪ್ರಾಪರ್ಟಿಗೆ ಯಾವತ್ತು ಖಾತಾ ಕೊಡ್ತಾರೆ ಪಂಚಾಯತಿ ಲಿಮಿಟ್ಗಳಲ್ಲಿರುವ ಪ್ರಾಪರ್ಟಿಗಳಿಗೆ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ನಿಮ್ಗಂತಾನೆ ಬೆಳಗ್ಗೆನೆ ಎದ್ದು ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೂ ನಿನ್ನೆ ಅಷ್ಟೇ ಚಾಲ್ತಿಯಾಗಿದೆ. ಪಂಚಾಯತ್ ಲಿಮಿಟ್ಗಳಲ್ಲಿರುವ ರೆವಿನ್ಯೂ ಪ್ರಾಪರ್ಟಿಗಳಿಗೂ ಈ ಸೊತ್ತಿನಲ್ಲಿ ಡಿಜಿಟಲ್ ಖಾತಾ ಒದಗಿಸಿ ಕೊಡ್ತೀವಿ ಅನ್ನುವ ಮಾಹಿತಿನ ಕೊಟ್ಟಿದ್ದಾರೆ. ಆರ್ಡ್ರೂ ಪಾಸ್ ಆಗಿದೆ ರೀ, ಬೇಕಾದ್ರೆ ಇಮೇಜ್ ಹಾಕ್ಬಿಡ್ತೀನಿ ನೋಡ್ಕೊಳ್ಳಿ. ಆರ್ಡ್ರೂ ಪಾಸ್ ಆಗಿದೆ. ನೀವೇನಪ್ಪ ಮಾಡಬೇಕು ಅಂದಾಗ, ಈಗ ಆಲ್ರೆಡಿನೂ ತಿಳಿಸ್ಕೊಟ್ಟಿದ್ದೆ, ವಿಡಿಯೋನು ಮಾಡಿದ್ದೆ, ಇನ್ನೊಂದ್ಸತಿ ಈ ವಿಡಿಯೋಲು ತಿಳಿಸ್ಕೊಟ್ಬಿಡ್ತೀನಿ. ಸೊ ಚಾನಲ್ಗೆ ಹೊಸದಾಗಿ ವ್ಯೂವರ್ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ತಿಳಿಸೋ ಮಾಹಿತಿಗಳು ಹೇಗಿದೆ ಅಂತ ವಿಡಿಯೋನ ಕೊನೆವರೆಗೂ ನೋಡ್ಬಿಟ್ಟು ಕಮೆಂಟು ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಸೊ ಎಲ್ಲ ಪಂಚಾಯತ್ ಲಿಮಿಟ್ಗಳಲ್ಲಿರುವ ಪ್ರಾಪರ್ಟಿ, ರೆವಿನ್ಯೂ ಪ್ರಾಪರ್ಟಿ ಓನರ್ಗಳಿಗೆ ಅದು ಸೇಲ್ ಡೀಡ್ ಮಾಡ್ಕೊಂಡಿದ್ರಿ ಅಥವಾ ರಿಲೀಸ್ ಡೀಡ್ ಮಾಡ್ಕೊಂಡಿದ್ರು, ವೀಲ್ ಡೀಡ್ ಆಗಿತ್ತೋ ಏನೇನಾಗಿತ್ತೋ ಹಾಗೆ ನಿಂತಿದ್ವು. ಯಾವುದೇ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಪಂಚಾಯತಿ ಲಿಮಿಟ್ಗಳಲ್ಲಿ ಖಾತಾ ಕೊಡ್ತಾ ಇರಲಿಲ್ಲ. ಸೊ ಇವಾಗ ಅದಕ್ಕೆ ಚಾಲನೆ ಸಿಕ್ಕಿದೆ. ನಿಮ್ಮ ಪ್ರಾಪರ್ಟಿ ಯಾವ ರೀತಿ ಇದೆ ಅನ್ನೋದನ್ನ ನೀವು ಇವಾಗ ತಿಳಿಸಬೇಕಾಗಿದೆ. ನಿಮ್ಮ ಸೈಟು ಖಾಲಿ ಸೈಟ್ ಆಗೇ ಇದೆಯಾ, ಅಥವಾ ನೀವು ಕಟ್ಟಡ ಕಟ್ಟಿದ್ದೀರಾ, ಕರೆಂಟ್ ಕನೆಕ್ಷನ್ ತಗೊಂಡಿದ್ದೀರಾ, ಬೋರ್ ಹಾಕ್ಸಿದ್ದೀರಾ, ಅಥವಾ ಸಿಎಂಸಿಯಿಂದ ಏನಾದರೂ ನೀರು ಬಂದಿದೆಯಾ? ಕೆಲವು ಪ್ರಾಪರ್ಟಿಗಳಿಗೆ ಬಂದಿದ್ದಾವೆ, ಅದಕ್ಕೆ ಹೇಳ್ತಾ ಇರೋದು. ಬಂದಿದೆಯಾ ಇಂಥ ದಾಖಲಾತಿಗಳು, ಹಾಗೆ ನಿಮ್ಮ ಜಮೀನಿನ ರೆಕಾರ್ಡು, RTC conversion ಆಗಿದೆಯೋ ಆಗಿಲ್ವೋ, ಹಾಗೆ ಹಳೆಯ ದಾಖಲಾತಿಗಳು ಏನೆಲ್ಲ ಇತ್ತು ಅಂದರೆ ದಯವಿಟ್ಟು ಅದೆಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ. ಕಲೆಕ್ಟ್ ಮಾಡಿಕೊಂಡು ಹಬ್ಬ ಕಳೆದ ನಂತರ ನಿಮ್ಮ ವಿಲೇಜ್ ಲಿಮಿಟ್ಗೆ ಸಂಬಂಧಪಟ್ಟ ಪಂಚಾಯಿತಿಗೆ ಹೋಗಿ ವಿಚಾರಿಸಿ ಅರ್ಜಿನ ಕೊಡಿ. ಅರ್ಜಿನ 100% ತಗೊಂತಾರೆ. ಪಂಚಾಯಿತಿ ಲಿಮಿಟ್ಗಳಿರುವ ಪ್ರಾಪರ್ಟಿಗಳಿಗೆ ಡಿಜಿಟಲ್ ಕೊಡ್ತಾ ಇದ್ದಾರೆ. ಇನ್ನೊಂದು ಏನಪ್ಪ ಇನ್ಫಾರ್ಮೇಶನ್ ಅಂದಾಗ, ನಿಮ್ದು ಖಾಲಿ ಪ್ರಾಪರ್ಟಿ ಇತ್ತು ಅಂದಾಗ ತೊಂದರೆ ಇಲ್ಲ. ಸೊ ಹೊಸ ರೂಪದಲ್ಲಿ ಕಂದಾಯ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದು ಫಿಕ್ಸ್ ಮಾಡ್ತಾರೆ. ಸಪೋಸ್ ನಿಮ್ಮ ಪ್ರಾಪರ್ಟಿಲಿ ಬಿಲ್ಡಿಂಗ್ ಕಟ್ಟಿದ್ರೆ ಅನುಮೋದನೆ ತಗೊಂಡಿರಲ್ಲ, ಪ್ಲಾನ್ ತಗೊಂಡಿರಲ್ಲ, ಕನ್ಸ್ಟ್ರಕ್ಟೆಡ್ ಆಗ್ಬಿಡುತ್ತೆ. ಅದನ್ನು ಲೆಕ್ಕಾಚಾರ ಹಾಕಿ ಅದಕ್ಕೂ ಶುಲ್ಕಗಳನ್ನ ವಿಧಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಗಂತೂ ಖುಷಿಯಾದ ವಿಷಯ, ನೀವು ನಿಮ್ಮ ಪ್ರಾಪರ್ಟಿಗಳಿಗೆ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಸುಮಾರು 95 ಲಕ್ಷಕ್ಕೂ ಮೇಲೆ ರೆವಿನ್ಯೂ ಪ್ರಾಪರ್ಟಿಗಳು ಇದೆ ಅಂತ ನೋಟಿಫಿಕೇಶನ್ ಅಲ್ಲಿ ತಿಳಿಸಿದ್ದಾರೆ. ಸೊ ಎಲ್ಲ ಪ್ರಾಪರ್ಟಿಗಳಿಗೂ ಪಂಚಾಯತಿಗಳಲ್ಲಿ ಡಿಜಿಟಲ್ ಖಾತಾ ಕೊಡ್ತೀನಿ ಅಂತ ಹೇಳಿದ್ದಾರೆ. ತಲೆ ಕೆಡ್ಸ್ಕೊಂಬಿಡಿ, ಆರಾಮಾಗಿ ನಿಧಾನಕ್ಕೆ ಒಂದೊಂದಾಗಿ ಅಪ್ಲಿಕೇಶನ್ಗಳನ್ನ ಕೊಡಿ. ಹರಿಬರಿಲಿ ಏನೇನೋ ಮಾಡಕ್ ಹೋಗ್ಬಿಡಿ. ಕೆಲವು ಇನ್ಫಾರ್ಮೇಶನ್ ಗೊತ್ತಾಗಿಲ್ಲ ಅಂದಾಗ ತಿಳ್ಕೊಂಡು ಆಮೇಲೆ ಸಬ್ಮಿಟ್ ಮಾಡಿ, ಆಮೇಲೆ ಅದಕ್ಕೆ ನೀವೇ ಬೆಲೆ ಕೊಡಬೇಕಾಗುತ್ತೆ. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದಾಗ, ಸೊ ಒಂದೊಂದಕ್ಕೂ ಒಂದೊಂದು ಥರ ರೂಲ್ಸ್ಗಳನ್ನ ಹೇಳಿದ್ದಾರೆ. ಸೊ ವಿಲೇಜ್ ಲಿಮಿಟ್ಗಳಲ್ಲಿ ಟ್ಯಾಕ್ಸು ಮಾಡೆಲೈಸೇಷನ್ ಆಗ್ತಾ ಇದೆ, ಜಾಸ್ತಿ ಮಾಡ್ತೀನಿ ಅಂತ ಬೇರೆ ಹೇಳ್ತಾ ಇದ್ದಾರೆ. ಏನಕ್ಕಪ್ಪ ಅಂದಾಗ ಅಲ್ಲಿರುವ ನಾಗರಿಕರಿಗೆ ಬೇಸಿಕ್ ಎಮ್ಯುನಿಟಿಗಳು, ಫೆಸಿಲಿಟಿಗಳನ್ನ ಕೊಡಬೇಕು. ಅದಷ್ಟೇ ಅಲ್ಲ, ರೆವಿನ್ಯೂ ಪ್ರಾಪರ್ಟಿಗಳಲ್ಲಿ ಮುಖ್ಯವಾಗಿ ತಿಳಿಸ್ತಾ ಇರೋದೇನಪ್ಪ ಅಂದಾಗ, ಈ ಅನುಮೋದನೆ ಆಗಿರಲ್ಲ, ಅಂದರೆ DC conversion ಆಗಿರಲ್ಲ, ಲೇಔಟ್ ಫಾರ್ಮೇಷನ್ ಆಗಿರುತ್ತೆ. ಆದರೆ ರಸ್ತೆ ಎಷ್ಟಿದೆ, ಪಾರ್ಕ್ ಎಷ್ಟಿದೆ, ಅದೆಲ್ಲ ನೋಟಿಫಿಕೇಶನ್ ಆಗಬೇಕು. ಸೊ ನೀವು ನಿಮ್ಮ ರೆವಿನ್ಯೂ ಪ್ರಾಪರ್ಟಿಗಳಲ್ಲಿ ಏನಾದರೂ ಲೇಔಟ್ ಪ್ಲ್ಯಾನ್ ಇತ್ತು ಅಂದರೆ ಆ ಪ್ಲ್ಯಾನ್ ಕಾಪಿನೂ ಸಬ್ಮಿಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನೀವೇ ರೆಕಗ್ನೈಸ್ ಮಾಡಬೇಕಾಗಿದೆ ಇವಾಗ ನಿಮ್ಮ ಸೈಟಿನ ಲೇಔಟ್ ಪ್ಲ್ಯಾನು ಈ ಥರ ಸ್ಟ್ರಕ್ಚರ್ ಡಿಸೈನ್ ಮಾಡಿದ್ರು ಅನ್ನೋದನ್ನು ನೀವು ಪಂಚಾಯಿತಿಯವ್ರಿಗೆ ತೋರಿಸ್ಬೇಕು. ಸೊ ಏನೇನಿದೆ ನಿಮ್ಮ ಸೈಟಿನ ಹಾಗೂ ಜಮೀನಿನ ರೆಕಾರ್ಡ್ಗಳಲ್ಲಿ ಏನೇನೆಲ್ಲ ಮಾಡಿಕೊಟ್ಟಿದ್ದಾರೆ ಆ ಲೇಔಟ್ ಮಾಡಿದವರು. ಸಪೋಸ್ ರೆವಿನ್ಯೂ ಲೇಔಟ್ಗಳಲ್ಲಿ ಯಾವುದೇ ಥರ ಅಪ್ರೂವಲ್ ಇರಲ್ಲ, ಆದರೆ ನಮ್ಮ ರಸ್ತೆ ಇಷ್ಟಿದೆ, ಇಷ್ಟು ಸೈಟ್ಗಳು ಮಾಡಿದ್ದಾರೆ ಲೇಔಟಲ್ಲಿ, ಇಷ್ಟು ಜಾಗ ಪಾರ್ಕಿಗೆ ಅಂತ ಬಿಟ್ಟಿದ್ದಾರೆ ಅನ್ನುವ ಒಂದು ರಫ್ ಸ್ಕೆಚ್ಚು ಪ್ಲ್ಯಾನ್ ಇರ್ತಾವಲ್ಲ, ಅದನ್ನು ಸಬ್ಮಿಟ್ ಮಾಡಿ ಮಾಡಲೇಬೇಕು. ಯಾಕಪ್ಪ ಅಂದರೆ ಅದೆಲ್ಲ ರೆಕಗ್ನೈಸ್ ಮಾಡಿಬಿಟ್ಟೇನೆ ನಿಮಗೆ ಖಾತಾ ಇಶ್ಯೂ ಮಾಡೋದು. ಸೊ ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ರೆವಿನ್ಯೂ ಪ್ರಾಪರ್ಟಿಗಳಿದೆಯೋ ಎಲ್ಲ ಪ್ರಾಪರ್ಟಿಗಳಿಗೂ ಇದು ಸೀಮಿತ ಆಗುತ್ತೆ. ಅದಷ್ಟೇ ಅಲ್ಲ ರೀ, ಇನ್ನೊಂದು ನೋಟಿಫಿಕೇಶನ್ ಏನಪ್ಪ ಅಂದಾಗ, ಅದೇ ಥರನೇ ನಗರಸಭೆಗಳು, ಪುರಸಭೆಗಳಲ್ಲೂ ಬಿ ಖಾತಾ ಇಶ್ಯೂ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಪ್ರಾಪರ್ಟಿ ಏನಾದರೂ ನಗರಸಭೆ, ಪುರಸಭೆ ಲಿಮಿಟಲ್ಲಿ ಇತ್ತು ಅಂದಾಗ ದಯವಿಟ್ಟು ವಿಚಾರಿಸಿ ನೀವು ಖಾತೆ ಮಾಡಿಸ್ಕೊಳ್ಳಿ. ಅಲ್ಲಿ ಖಾಲಿ ಜಾಗ ಇರಲಿ ಅಥವಾ ಆ ಜಾಗದಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರಲಿ, ಖಾತೆ ಅಂತೂ ಕೊಟ್ಟೇ ಕೊಡ್ತಾರೆ. ಅದರ ಅಪ್ಗ್ರೇಡ್ ವಿಡಿಯೋ ಮಾಡ್ತೀನಿ ಕೆಲವು ದಿನಗಳಲ್ಲೇ. ಏನಪ್ಪಾ ಅಂದಾಗ ವಿಸಿಟ್ ಮಾಡೋಣ ಪಂಚಾಯತಿ ಲಿಮಿಟ್ಗಳಲ್ಲಿ, ಪಂಚಾಯತಿಗಳಲ್ಲಿ ಜನಗಳು ಬರ್ತಾ ಇದ್ದಾರಾ ಖಾತೆ ಮಾಡಿಸ್ಕೊಳ್ಳೋಕೆ. ಸೊ ಪಂಚಾಯತಿಯವರು ನಾಗರಿಕರಿಗೆ ಏನೆಲ್ಲ ಸವಲತ್ತುಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಅಪ್ಲಿಕೇಶನ್ ಹಾಕುವಾಗ ಸಪ್ರೇಟ್ ಬೂತ್ ಏನಾದ್ರು ಮಾಡ್ತಾ ಇದ್ದಾರಾ, ಸೊ ಅರ್ಜಿಗಳನ್ನ ಸ್ವೀಕೃತಿಗೆ ಹಾಗೆ ಅವರು ಹೇಗೆಲ್ಲ ಪ್ರೊಸೆಸ್ ಮಾಡ್ತಾರೆ ಅನ್ನೋದನ್ನ ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋಕ್ಕೆ. ಮುಂದಿನ ವಿಡಿಯೋ ಬರ್ಬೋದು, ಸೊ ನೋಡೋಣ. ರೆವಿನ್ಯೂ ಪ್ರಾಪರ್ಟಿಗಳೆಲ್ಲ ಈಗ ಖಾತೆ ಆಗೋಯ್ತು ಅಂತ ಇಟ್ಕೊಳ್ಳಿ. ಸೊ ಎಷ್ಟು ಪ್ರಾಪರ್ಟಿಗಳು ಸೇಲ್ಗಿದ್ದಾವೆ, ರೀಸೇಲ್ಗಿದ್ದಾವೆ, ಎಷ್ಟು ಟ್ರಾನ್ಸಾಕ್ಷನ್ಗಳಾಗುತ್ತೆ ಇನ್ಮೇಲೆ. ಸೊ ಸರ್ಕಾರಕ್ಕಂತೂ 100% ರೆವಿನ್ಯೂ ಜನರೇಟ್ ಆಗುತ್ತೆ. ಅದಷ್ಟೇ ಅಲ್ಲ, ಪಂಚಾಯಿತಿಗಳಲ್ಲೂ ರೆವಿನ್ಯೂ ಜನರೇಟ್ 100% ಆಗುತ್ತೆ. ಸೊ ಕೊನೆಯದಾಗಿ ಒಂದು ಮಾತು, ನಿಮಗೆಲ್ಲ ಖಾತೆ ಆಗಿ ಪ್ರಾಪರ್ಟಿನ ನೀಟಾಗಿ ಅನುಭವಿಸಿ ಯಾವುದೇ ಥರದ ಸಮಸ್ಯೆಗಳು ಬರಬಾರ್ದು ಅಂತ ನನ್ನ ಪ್ರಾರ್ಥನೆ. ಯಾಕಪ್ಪ ಅಂದಾಗ ಎಲ್ಲಿ ಡೆವಲಪ್ಮೆಂಟ್ ಆಗುತ್ತೋ ಅಲ್ಲೇ ತೊಂದರೆಗಳು ಜಾಸ್ತಿ ಆಗವು. ಯಾಕಪ್ಪ ಅಂದಾಗ ನಾವು ಮಾಡ್ಕೊಂಡಿರೋ ಡಾಕ್ಯುಮೆಂಟ್ ಮೇಲೇನೆ ತೊಂದರೆ ಬರೋದು. ಸೊ ಯಾವಾಗಲೂ ಅದೇ ಹೇಳೋದು, ನಿಮ್ಮ ಮೂಲ ದಾಖಲಾತಿಗಳನ್ನು ಈಗಲಾದರೂ ಚೆಕ್ ಮಾಡಿ ರೆಡಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಬೆಲೆ ಬಂದಿರುತ್ತೆ, ಅದಕ್ಕೆ ಬೆಲೆನೂ ಕೊಡೋ ಪರಿಸ್ಥಿತಿಗಳು ಬರ್ಬೋದು. ಪ್ರಾಪರ್ಟಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಕೆಲವು ಟಿಪ್ಸ್ಗಳನ್ನ ತಿಳಿಸೋಣ ಅಂತ ಯೋಚನೆ ಮಾಡಿ ವಿಡಿಯೋ ಮಾಡ್ತಾ ಇದ್ದಾಗಲೇ ಈ ನೋಟಿಫಿಕೇಶನ್ ಬಂದಿದೆ. ಅದನ್ನ ಸ್ವಲ್ಪ ಪೆಂಡಿಂಗ್ ಇಟ್ಟಿದ್ದೀನಿ. ಯಾಕಪ್ಪ ಅಂದಾಗ ಇನ್ಮೇಲೆ ಪ್ರಾಪರ್ಟಿ ತಗೊಳ್ಳೋರು ತುಂಬ ಜಾಗರೂಕತೆಯಿಂದ ಡಾಕ್ಯುಮೆಂಟ್ ನೋಡಿ ತಗೊಬೇಕಾಗುತ್ತೆ. ಡಿಜಿಟಲ್ ಖಾತೆಗಳಾಗೋಗ್ತಾ ಇದೆ, ಪ್ರಾಪರ್ಟಿ ಮೇಲೆ ತಗೊಬೋದು ಅಂತ ದಯವಿಟ್ಟು ಯೋಚನೆ ಮಾಡಿ ತಗೊಳಕ್ ಹೋಗಬೇಡಿ. ಮೂಲ ದಾಖಲಾತಿಯಿಂದ ಚೆಕ್ ಮಾಡಿ ತಗೊಳ್ಳಿ. ಯಾಕಪ್ಪ ಅಂದಾಗ